ಪೈನಾಪಲ್ ಯಾರಿಗೆಲ್ಲ ಇಷ್ಟ? ನೀವು ಸುಲಭವಾಗಿ ಟೆರೆಸ್ ಮೇಲೆ ಬೆಳಿಬಹುದು, ಅದೇಗೆ ಅಂತೀರಾ? ಹಾಯ್ ಫ್ರೆಂಡ್ಸ್, ನಾನು ನಂದಿನಿ. ಇವತ್ತು ನಾನು ಪೈನಾಪಲ್ ಯಾರಿಗೆಲ್ಲ ಇಷ್ಟ, ಅವರು ಸುಲಭವಾಗಿ ಮನೆ ಟೆರೆಸ್ ಮೇಲೆ ಪಾಟಲ್ಲಿ ಅಕ್ಕಪಕ್ಕ ಸ್ವಲ್ಪ ಜಾಗದಲ್ಲೇ ಎಷ್ಟು ಸುಲಭವಾಗಿ ಪೈನಾಪಲ್ ಗಿಡವನ್ನು ಬೆಳಿಬೋದು ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾವು ಹಣ್ಣನ್ನು ತಂದಾಗ ಮುಂದೆ ಇರುವ ಗಿಡನ ನಾವು ತೆಗೆದು ಬಿಸಾಕ್ತೀವಿ. ಬಿಸಾಕೋ ಬದಲು ಒಂದು ಪಾಟಿಗೆ ಹಾಕಿಬಿಟ್ರೆ ನೀವು ಯಾವತ್ತೋ ಒಂದಿನ ಅದನ್ನು ಹಣ್ಣನ್ನು ನೋಡ್ಬೋದು. ನಾವು ಎಂತೆಂಥ ಗಿಡಗಳನ್ನ ಸುಮ್ಮನೆ ಶೋ ಗಿಡ ಅಂತ ಮನೆಯಲ್ಲಿ ವರ್ಷಾನುಗಟ್ಟಲೆ ನೀರು ಹಾಕೊಂಡು ಮನೆ ಮುಂದೆ ಇಟ್ಕೊಂಡಿರ್ತೀವಿ. ಅದ್ರ ಬದಲಿಗೆ ಇಂಥ ಉಪಯುಕ್ತವಾದಂತಹ ಗಿಡಗಳನ್ನ ನೆಡೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಾನು ಇವತ್ತಿಗೆ ಆ ಮುಂದೆ ಕಿತ್ತಾಕಿರೋ ಅಂದರೆ ಮುರಿದಿರುವಂತಹ ಗಿಡನ ನಾನು ತೊಗೊಂಡಿದ್ದೀನಿ. ತೊಗೊಂಡು ನೀವು ಏನು ಮಾಡಬೇಕು ಅಂತ ಅಂದರೆ, ಮುರಿಬೇಕಾದ್ರೆ ಆ ಹಣ್ಣಿಂದ ತೆಗಿಬೇಕಾದ್ರೇ ನೀವು ಸ್ವಲ್ಪ ಅದಕ್ಕೆ ಗಾಯ ಆಗ್ದಲೇ ಏಟಾಗ್ದಲೇ ಇರೋ ಥರ ನೀವು ಅದನ್ನು ತೆಗಿಬೇಕು. ಅದು ತೆಗೆದ ಮೇಲೆ ಅದ್ರ ಹಿಂದೆ ನೀವು ಆ ಗಿಡದ ಹಿಂದೆ ನೋಡ್ಬೋದು ನೀವು, ಆ ಒಣಗೋಗಿರೋ ಎಲೆ ಎಲ್ಲನೂ ನಾನು ಒಂದೊಂದಾಗಿ ತೆಗಿತಾ ಇದ್ದೀನಿ. ತೆಗಿಬೇಕಾದ್ರೂ ಅಷ್ಟೇ, ಅದಕ್ಕೂ ಸ್ವಲ್ಪ ಏಟಾಗ್ದಲೇ ಇರೋ ಥರ ನೀವು ತೆಗಿಬೇಕು. ತೆಗಿತಾ ತೆಗಿತಾ ನಿಮಗೆ ಗೊತ್ತಾಗುತ್ತೆ, ಆ ಬೇರಿನ ಕಣ್ಗಳು ನಿಮಗೆ ಕಾಣಿಸುತ್ತೆ. ಅದು ಬೇರು ಬರುವ ಜಾಗ ಇದು. ಇದಕ್ಕೆ ಏನು ನೀವು ಕ್ರಿಮಿನಾಶಕ ಬಳಸೋ ಹಾಗಿಲ್ಲ, ಮಣ್ಣು ಪಾಟ್ ಏನಾದರೂ ಚೇಂಜ್ ಮಾಡಬೇಕಾ ಇಲ್ಲ. ಒಂದು ಸಲ ನೀವು ಹಾಕಿದರೆ ಸಾಕು. ಆವಾಗವಾಗ ನೀವು ಅಕ್ಕಿ ತೊಳೆದಿರೋ ನೀರು, ಈರುಳ್ಳಿ ಸಿಪ್ಪೆ, ತರಕಾರಿ ಸಿಪ್ಪೆ ಅದನ್ನು ಬುಡಕ್ಕೆ ಹಾಕಿದರೆ ಸಾಕು. ಆವಾಗವಾಗ ಮಣ್ಣನ್ನು ಕೈ ಆಡಿಸ್ತಾ ಇರಿ ಅಷ್ಟೇ. ಅದು ಆಟೋಮೆಟಿಕಲಿ ನಿಮಗೆ 1-1.5 ವರ್ಷ, ಇದು 2 ವರ್ಷ, 2 ವರ್ಷದ ಒಳಗಡೆ ಆರಾಮಾಗಿ ನಾವು ಹಣ್ಣನ್ನು ತಿನ್ಬೋದು. ಈಗ ನೋಡಿ, ನಾನು ಎಲೆ ಎಲ್ಲ ಪೂರ್ತಿ ನಾನು ಅದನ್ನು ತೆಗೆದುಬಿಟ್ಟೆ. ತೆಗೆದು ಇವಾಗ ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತ. ನೋಡಿ, ಈ ಥರ ಆಗುತ್ತೆ. ಅದನ್ನು ಇವಾಗ ನಾವು ಏನು ಮಾಡಬೇಕು ಅಂತ ಅಂದರೆ, ಒಂದು ಮನೆಯಲ್ಲಿ ನೀವು ಪ್ಲಾಸ್ಟಿಕ್ ಕಂಟೈನರು ಇಲ್ಲ ಒಂದು ಪ್ಲಾಸ್ಟಿಕ್ ಬಾಟಲ್ಗಳಿರ್ತತಲ್ಲ, ನಾನು ಒಂದು ಪ್ಲಾಸ್ಟಿಕ್ ಬಾಟಲ್ನ ತಗೊಂಡಿದ್ದೀನಿ, ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಪ್ಲಾಸ್ಟಿಕ್ ಕಂಟೈನರ್ ಆದರೂ ಸರಿ, ಇಲ್ಲ ಪ್ಲಾಸ್ಟಿಕ್ ಬಾಟಲ್ ಆದರೂ ಸರಿ, ಅದರಲ್ಲಿ ನೀರು ತುಂಬಿಟ್ಕೊಂಡು ಆ ಗಿಡನ ಈ ನೀರೊಳಗಡೆ ಇಡಬೇಕು. ಅಂದರೆ ಆ ಎಲೆಗಳು ಮುಳುಗಬಾರ್ದು, ಆ ಬೇರು ಬಿಡೋ ಭಾಗ ಮಾತ್ರ ನೀವು ಆ ನೀರೊಳಗಡೆ ಇಡಬೇಕು. ಇದನ್ನು ಎಷ್ಟು ದಿನ ಇಡಬೇಕು ಅಂದರೆ ಒಂದು 10 ದಿವಸ ನೀವು ಇಡಬೇಕು. 10 ದಿವಸ 10ರಿಂದ 15 ದಿವಸ ನೀವು ಇಟ್ಟರೆ ಏನಾಗುತ್ತೆ, ಆ ಬೇರುಗಳು ಬಿಡುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಇದನ್ನು ಒಂದು ವಾರದಿಂದ 10 ದಿವಸದೊಳಗಡೆ ಇದನ್ನು ಇಟ್ಟಿದ್ದೀನಿ. ಇದನ್ನು ನೀವು ಮನೆ ಬಿಸಿಲಲ್ಲಿ ಇಡೋದು ಬೇಡ, ಮನೆ ಒಳಗಡೆ ಅಡುಗೆ ಮನೆ ಒಳಗಡೆ ನೀವು ಇಟ್ಕೋಬೋದು. ನೋಡಿ, ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೇರು ಬಿಟ್ಟಿದೆ ಅಂತ. ನೋಡಿ, ಇಷ್ಟು ಬೇರು ಬಿಟ್ಟಿದೆ. ನಿಮ್ಗೆ ಇನ್ನೂ ಬೇರು ಬೇಕು ಅನ್ನೋದಾದರೆ ಇದಕ್ಕೆ ಇನ್ನೂ ಸ್ವಲ್ಪ, ಇನ್ನೂ ಒಂದು 3-4 ದಿವಸ ಜಾಸ್ತಿ ಬಿಟ್ಟರೆ ಇದು ಉದ್ದವಾಗಿ ಅದು ಬೇರು ಬಿಡುತ್ತೆ. ನಾನಿಲ್ಲಿ ಒಂದು ಪಾಟ್ ತೊಗೊಂಡಿದ್ದೀನಿ. ನಾನಿಲ್ಲಿ ಚಿಕ್ಕದಾಗಿ ಪಾಟ್ ತೊಗೊಂಡಿದ್ದೀನಿ, ಯಾಕೆಂದರೆ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಚಿಕ್ಕದಾಗಿ ಪಾಟ್ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಒಂದು ದೊಡ್ಡ ಪಾಟ್ ಆದರೂ ತೊಗೋಬೋದು, ಇಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣು ತುಂಬಿ ಅದರಲ್ಲಾದರೂ ನೀವು ಇಡಬಹುದು. ಈಗ ನಾನು ಮನೆಯಲ್ಲೇ ಕಾಂಪೋಸ್ಟ್ ಗೊಬ್ಬರನ ನಾನು ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ತಳಕ್ಕೆ ಒಂದು ಸ್ವಲ್ಪ ಮರಳು ಹಾಕಿ, ನಾನಿಲ್ಲಿ ಮರಳು ನನಗೆ ಸಿಗಲಿಲ್ಲ, ಹಾಗಾಗಿ ಮಣ್ಣು ಮಾತ್ರ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಪಾಟು ಹೋಲ್ಸ್ ಇರಲಿ, ಏಕೆಂದರೆ ನೀರು ತುಂಬಿಕೊಂಡ್ರೆ ಆ ಗಿಡ ಸತ್ತೋಗುತ್ತೆ. ಹಾಗಾಗಿ ನೀರು ಬಿಟ್ಟರೆ ಅದು ಹೋಗಬೇಕು. ಅದು ಚೆನ್ನಾಗಿ ಬಿಸಿಲು ಮತ್ತು ಮಳೆ, ಅಂದರೆ ಬಿಸಿಲು ಮತ್ತು ನೀರು ಎರಡೂ ಇರೋ ಕಡೆ ನೀವು ಇಡಬೇಕು. ಸ್ವಲ್ಪನಾದರೂ ಬಿಸಿಲು ಈ ಗಿಡಕ್ಕೆ ಬೀಳೋ ಥರ ನೀವು ಟೆರೆಸ್ ಮೇಲೆ ಇಡಬೇಕು. ತುಂಬ ಬಿಸಿಲು ಬಿದ್ರೂ ಗಿಡ ಮೇಲೆ ಬರೋದಿಲ್ಲ, ತುಂಬ ನೆರಳಾದ್ರೂ ಕೂಡ ಗಿಡ ಚೆನ್ನಾಗಿ ಬರೋದಿಲ್ಲ, ಕಾಯಿ ಬರೋದಿಲ್ಲ. ಹಾಗಾಗಿ ಬಿಸಿಲು ನೆರಳು ಎರಡೂ ಕೂಡ ಇರೋವಂಥ ಜಾಗಕ್ಕೆ ನೀವು ಇಡಬೇಕು. ನೋಡಿ, ಇವಾಗ ನಾನು ಇದನ್ನು ಗಿಡನ ಪಾಟ್ ಒಳಗಡೆ ನೆಟ್ಟಾಯಿತು. ಸ್ವಲ್ಪ ಅದನ್ನು ಅದುಂಬೇಕು. ಅದುಂಬೇಕಾದ್ರೆ ಅದು ಮುಳ್ಳಿರೋದ್ರಿಂದ ಸ್ವಲ್ಪ ಅದು ಚುಚ್ಚುತ್ತೆ, ನೀವು ನೋಡಿಕೊಂಡು ಆ ಗಿಡನ ನೆಡಬೇಕು. ಇವಾಗ ನಾನು ಈ ಪಾಟಲ್ಲಿ ನೆಟ್ಟಾಯಿತು. ಇದಕ್ಕೆ ಸ್ವಲ್ಪ ನೀವು ನೀರು ಹಾಕಿ ಒಂದು ಸೈಡಲ್ಲಿ ಇಟ್ಬಿಟ್ರೆ ಅದು ಆಯಿತು. ನೀವು ಆವಾಗ ಒಂದು ತಿಂಗಳಿಗೆ 2 ತಿಂಗಳಿಗೆ ಆ ಮಣ್ಣನ್ನು ನೀವು ಕೈ ಆಡಿಸ್ತಾ ಇರಬೇಕು. ಯಾಕೆಂದರೆ ನೀವು ಸಿಪ್ಪೆ ಹಾಕೋದು ಅಥವಾ ನೀರು ಏನಾದ್ರೂ ಮೇಲೆ ಕೆಳಗೆ ಮಣ್ಣು ಮಾಡಿದ್ರೆ ಅದಕ್ಕೆ ಸ್ವಲ್ಪ ಪುಷ್ಟಿ ಸಿಕ್ಕುತ್ತೆ. ಆವಾಗ ನೀವು ಚೆನ್ನಾಗಿ ಅದು ಹಣ್ಣು ಬರೋದಕ್ಕೆ ಈಸಿ ಆಗುತ್ತೆ. ಇದು ನೆಟ್ಟು ನಿಮಗೆ 1 ತಿಂಗಳು 2 ತಿಂಗಳಿಗೂ ಇದು ಹಣ್ಣು ಬರೋದಿಲ್ಲ. ನೀವು ವರ್ಷಾನುಗಟ್ಟಲೆ ಇದನ್ನು ಕಾಯಬೇಕು. ಯಾವ್ಯಾವ ಗಿಡಗಳನ್ನ ಹಾಕಿ ನಾವು ಕಾಯೋದಕ್ಕಿಂತ ಇಂಥ ಗಿಡಗಳನ್ನ ನೀವು ಹಾಕ್ಬೋದು, ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ನೋಡಿ, ನಾನು ಸುಮಾರು ಗಿಡಗಳನ್ನ ಹಾಕಿದ್ದೀನಿ. ನಾನು ಇದಕ್ಕಿಂತ ಪರ್ಟಿಕ್ಯುಲರಾಗಿ ಒಂದು ಪಾಟ್ ಇಲ್ಲ, ಏನು ಮನೆಯಲ್ಲಿ ಏನು ಪ್ಲಾಸ್ಟಿಕ್ ಅಂಟ ಇರೋ ಬಕೆಟ್ ಏನೇನಿದೋ ಅದನ್ನೇ ನಾನು ಹಾಕಿದ್ದೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾನು ಇದನ್ನು ಹಾಕಿ ಕಟ್ಟಿದ್ದೀನಿ, ತಂತಿ ಹಾಕಿ ಮೇಲೆ ಕಂಬಿಗೆ ಕಟ್ಟಿದ್ದೀನಿ. ಕೆಳಗಡೆ ಕೂಡ ನಾನು ಬೇರೆ ಪಾಟ್ಗಳು ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಕೂಡ ನಾನು ಇಟ್ಕೊಂಡಿದ್ದೀನಿ. ಫಸ್ಟು ನಾನು ನೋಡಿದ ಗಿಡ ನೀವು ಒಂದು 10 ತಿಂಗಳದ್ದು, ಸೆಕೆಂಡ್ ನೋಡಿದ್ದು ನೀವು 1 ವರ್ಷದ್ದು. ಇದು 1 ವರ್ಷದಿಂದ 1 ವರ್ಷದ ಮೇಲೆ 3 ತಿಂಗಳಾಗಿದೆ. ಈಗ ನೀವು ನೋಡ್ತಾ ಇರ್ಬೋದು ಎಲೆ ಎಲ್ಲ ಯಾವ ಥರ ಉದ್ದ ಬೆಳೆದಿದೆ ಅಂತ. ಸುಮಾರು ಗಿಡಗಳನ್ನ ನಾನು ಇದೇ ಥರ ಒಂದು 7-8 ಗಿಡಗಳನ್ನ ನಾನು ಹಾಕಿದ್ದೀನಿ ಪಾಟಲ್ಲೇ. ಇದು ನೋಡಿ, ಇದು 1 ವರ್ಷದ ಗಿಡ. ನೀವು ಎಷ್ಟು ವರ್ಷಕ್ಕೆ ಇದು ನೋಡಿ ಇಷ್ಟು ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟು ಚಿಕ್ಕ ಎಲೆ ದೊಡ್ಡದಾಗಿ ಬೆಳೆಯುತ್ತೆ. ನಾನು ಅಂದ್ಕೊಂಡಿದ್ದೀನಿ ಇದು 1.5 ವರ್ಷದ ಮೇಲೆ ಇದು ಹಣ್ಣು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ನಿಮಗೆ ಯಾರಾದ್ರಿಗೂ ಇದು ಕರೆಕ್ಟಾಗಿ ಪರ್ಟಿಕ್ಯುಲರಾಗಿ ಯಾವ ಟೈಮಲ್ಲಿ ಇದು ಹಣ್ಣು ಬಿಡುತ್ತೆ ಅಂತ ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ ತಿಳಿಸ್ಬೋದು ನೀವು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. Bye bye, take care.